ಸರ್ಕಾರ ರೈತರ ಜಮೀನನ್ನ ರೈತರಿಗೆ ವಾಪಸ್ ಹಿಂದಿರುಗಿಸಬೇಕು-ABRಪಿಯಿಂದ ಒತ್ತಾಯ. ಸರ್ಕಾರ ವಕ್ಫ್ ಮಂಡಳಿ ಹೆಸರಿನಲ್ಲಿ ಸರ್ಕಾರ ರೈತರ ಜಮೀನುಗಳನ್ನು ವಶಕ್ಕೆ ಪಡೆದಿರುವುದನ್ನು ಅಖಿಲ ಭಾರತೀಯ ರೈತ ಪಾರ್ಟಿ ಖಂಡಿಸಿದೆ. ಸಂಬಂಧಪಟ್ಟಂತೆ ಕೂಡ್ಲಿಗಿ ಪಟ್ಟಣದಲ್ಲಿ ನವೆಂಬರ್ 12ರಂದು ABRP ರಾಜ್ಯ ಮಹಿಳಾ ಅಧ್ಯಕ್ಷೆ ಎಸ್ ಯಶೋಧಾರವರು ತಾಲೂಕು ಆಡಳಿತ ಸೌಧದಲ್ಲಿ ಈ ಕುರಿತು ಮಾತನಾಡಿದರು ಮತ್ತು ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯದ ಪತ್ರವನ್ನು ನೀಡುವ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶೀಘ್ರವೇ ರೈತರ ಜಮೀನನ್ನು ರೈತರಿಗೆ ಮರಳಿ ನೀಡಬೇಕು. ಕೆಲವೆಡೆಗಳಲ್ಲಿ ಅತಿವೃಷ್ಟಿ ಸಂಭವಿಸಿದೆ. ಆ ಹಿನ್ನೆಲೆಯಲ್ಲಿ ರೈತರು ಬೆಳೆದ ಬೆಳೆಗಳು ನಾಶವಾಗಿದೆ. ರೈತರ ಬೆಳೆ ನಷ್ಟ ಎಕರೆಗೆ 25,000 ರೂಪಾಯಿ ನಿಗದಿಗೊಳಿಸಿ ಶೀಘ್ರವೇ ಪರಿಹಾರ ಹಣವನ್ನು ಬಿಡಬೇಕು. ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಸರ್ಕಾರ ಬೆಂಬಲ ಬೆಲೆಯನ್ನು ನಿಗದಿಗೊಳಿಸಿ ಮಾರುಕಟ್ಟೆಯಲ್ಲಿ ಪಾಲಿಸುವಂತೆ ಸೂಚಿಸಬೇಕು ಸೇರಿದಂತೆ ರೈತರ ಹಿತಕ್ಕಾಗಿ ವಿವಿಧ ಹಕ್ಕೊತ್ತಾಯಗಳನ್ನು ಸರ್ಕಾರಕ್ಕೆ ಮಾಡ್ತಾ ಇರುವುದಾಗಿ ಅವರು ತಿಳಿಸಿದರು. ABRP ರಾಜ್ಯ ಹಾಗೂ ನೂತನ ಕೂಡ್ಲಿಗಿ ABRP ಘಟಕದ ಪದಾಧಿಕಾರಿಗಳೊಂದಿಗೆ ಕೂಡ್ಲಿಗಿ ತಹಶೀಲ್ದಾರರನ್ನು ಭೇಟಿಯಾಗಿ ತಹಶೀಲ್ದಾರರಾದ ಎಂ ರೇಣುಕಮ್ಮ ಅವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದರು. ಈ ಮೂಲಕ ಅವರು ABRPಯ ರೈತರ ಪರ ಹಕ್ಕೊತ್ತಾಯ ಪತ್ರವನ್ನು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದರು. ಸಂದರ್ಭದಲ್ಲಿ ಮುಖಂಡರಾದ ಕಕ್ಕುಪ್ಪಿ ಎಂ ಬಸವರಾಜ್ ಹಾಗೂ ಯಶೋಧರವರು ನೆರೆದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಮುಖಂಡರಾದ ಕಲ್ಚಟ್ಟಿ ಕೃಷ್ಣಪ್ಪ, ತಾಲೂಕು ಘಟಕದ ಅಧ್ಯಕ್ಷರಾದ ಬೊಪ್ಪಲಾಪುರ ಚನ್ನಬಸಪ್ಪ, ಮಹಿಳಾ ಅಧ್ಯಕ್ಷ ಟಿ ಭಾಗ್ಯಮ್ಮ, ಬಿ ನರಸಿಂಹಪ್ಪ, ಮಹಿಳಾ ಮುಖಂಡರಾದ Veeramma, A K Parvathi, Jyothi Mangala, HM Pushpavathi, Yamunamma R, Ambika G Krupanka ಸೇರಿದಂತೆ ಇನ್ನು ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಮೇಡಮ್, ನೀವು ಯಾಕೆ ಸರ್ಕೊಂಡ್ರಿ ಮೇಡಮ್?
ಇಡೀ ರಾಜ್ಯಾದ್ಯಂತ ಮುಗಿಲೆತ್ತಿರುವಂತಹ ವಕ್ಫ್ ಬೋರ್ಡಿನ ಒಂದು ಎಲ್ಲ ಸಮಸ್ಯೆ ನಿಮಗೆ ಗೊತ್ತಿದ್ದೇ ಇದೆ. ಎಲ್ಲ ನಮ್ಮ ತಾಲೂಕಲ್ಲಿ ಯಾರೂ ಆಗಿಲ್ಲ ಅಂತ ಹೇಳಿದ್ರೆ, ಈಗ ಬಂದು ಬೆಳಿಗ್ಗೆ ಬಂದು MLA ಕೇಳಿದಾಗ ನಮ್ಮ ತಾಲೂಕಲ್ಲಿ ಯಾವುದು ಆಗಿಲ್ಲ. ಹೌದು, ನಿಜ ಮೇಡಮ್, ಯಾವುದು ಆಗಿಲ್ಲ, ಕೊಟ್ಟಿಲ್ಲ. ಒಂದು ತುಂಬ ಸಂತೋಷ. ಇದು ಒಂದು ನಮ್ಮ ತಾಲೂಕಲ್ಲಿ ಆಗಿರುವಂಥದ್ದು ಒಂದು ಉತ್ತಮ ಬೆಳವಣಿಗೆ. ಅದೇ ರೀತಿಯಾಗಿ ಮೇಡಮ್, ಇವಾಗ ಮಳೆ ಸಮೀಕ್ಷೆ ಅಂತ ಈಗ ನೀವು ಬೆಳೆ ಸಮೀಕ್ಷೆ ಅಂತ ಮಾಡಿಸಿದ್ರಿ. ಎಷ್ಟು ಬೆಳೆ ಲಾಸ್ ಆಗಿದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಸಾಮಾನ್ಯವಾಗಿ ತುಂಬ ಬೆಳೆ ಲಾಸ್ ಆಗಿದೆ, ಕೆಲವೊಂದು ಸಂಪೂರ್ಣ ಲಾಸ್ ಆಗಿದೆ ಅಂತ ನೀವು ಅದನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯವರಿಗೆ ಹೇಳಿ ಬೆಳೆ ಪರಿಹಾರವನ್ನು ಆದಷ್ಟು ಬೇಗ.
ಅದು ಈಗ ಆ ಒಂದು ಪ್ರೊಸೆಸ್ಸು ಇದೆ. ನಮ್ಮ ಜಂಟಿ ಸಮೀಕ್ಷೆ ಮಾಡ್ತಾರೆ ಕೃಷಿ ಇಲಾಖೆಯವರು ಮತ್ತು ನಮ್ಮ ರವಿನಗರದಲ್ಲಿ ಮಾಡಿದ್ದಾರೆ. ಅದು ಪ್ರಸ್ತಾವನೆಯನ್ನು ನಾವು ಆಗಲೇ DC ಅವ್ರಿಗೆ ಕಳಿಸ್ಕೊಟ್ಟಿದ್ದೀವಿ. ಅವ್ರ ಮುಖಾಂತರ ನಿಮಗೆ ಡೈರೆಕ್ಟ್ ರೈತರ ಅಕೌಂಟಿಗೆ ಬೀಳುತ್ತೆ.
ಓಕೆ ಮೇಡಮ್, ಅದೇ ಅದು ಆಗಬೇಕು. ಮತ್ತೆ ನಂತರವಾಗಿ ಇದು ಒಂದು ಪಡಿತರ ಈಗ ಈ ತಿಂಗಳು ಅಥವಾ ಮುಂದಿನ ತಿಂಗಳು ಅವ್ರಿಗೆ ಅಕ್ಕಿ ಬರಲಿಲ್ಲ ಅಂದ್ರೆ ಅವ್ರ ಕಷ್ಟ ಯಾಕೆ ಹೇಳ್ಕೋಬೇಕು ಮೇಡಮ್?
ಆಗಿದೆ. ಈಗ ಆಲ್ರೆಡಿ ಸ್ಟೇಟ್ ಇಶ್ಯೂ ಇದೆ, ಹೌದಾ? ಮತ್ತೆ ಅವರು ಓಪನ್ ಮಾಡಲಿಕ್ಕೆ ನಮಗೆ ಕಾಲಾವಕಾಶ ಕೊಡ್ತಾರೆ. ಕೊಟ್ಟಾಗ ನಾವು ಮಾಡ್ತೀವಿ. ಮನೆ ಮನೆ ಸಮೀಕ್ಷೆ ನಮ್ಮ ಅಕೌಂಟೆಂಟ್ಸ್ ಒಬ್ಬೊಬ್ರು ಮಾಡ್ತಾರೆ. ಮಾಡ್ಕೊಂಡು ಯಾರು ಇನ್ಕಮ್ ಇದೆ, ಏನು ಇದರಲ್ಲಿ ಇದ್ದಾರೆ ಅನ್ನೋದು ನೋಡ್ಕೊಂಡು ಮತ್ತೆ ಆನ್ ಮಾಡ್ತೀವಿ.
ಅದೇ ಮೇಡಮ್, ಆದ್ರೆ ರದ್ದು ಮಾಡಿಲ್ಲ, ಸಸ್ಪೆನ್ಸ್ ಅಲ್ಲಿ ಇಟ್ಟಿದ್ದೀರಲ್ಲ.
ರದ್ದು ಮಾಡಿಲ್ಲ, ಸಸ್ಪೆನ್ಸಲ್ಲಿ ಇಟ್ಟಿದ್ದಾರೆ.
ನಂದು ಒಂದು ರಿಕ್ವೆಸ್ಟ್ ಏನಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಪರವಾಗಿ ನಾನು ಏನು ಬಡವರು ತುಂಬಾ ಕಡು ಬಡವ ರೀತಿಯಲ್ಲಿ ಕಾರ್ಡ್ ಏನು ಹೋಗಿದಾವಲ್ಲ ಅವ್ರಿಗೆ ಆದಷ್ಟು ಪಡಿತರವನ್ನ ವಿತರಣೆ ಮಾಡಿಸ್ಬೇಕು ಪ್ರಯತ್ನ. ಯಾಕಂದ್ರೆ
ನಾವು ಸರ್ಕಾರದಿಂದ ನಮಗೆ ಆದೇಶ ಬರಬೇಕಲ್ಲ, ಮಾಡಬೇಕು.
ಬರಬೇಕು,
ಬಂದರೆ ನಾವು ಮಾಡ್ತೀವಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ.
ಮಾಡ್ಕೊಡ್ಬೇಕು ಮೇಡಮ್. ಯಾಕಂದ್ರೆ ಅದನ್ನೇ ಅವಲಂಬಿತರಾಗಿರೋರು ಇದ್ದಾರೆ ಬಹಳ.
ಇದ್ದಾರೆ ಇದ್ದಾರೆ.
ಅವ್ರದ್ದೇ ಕಾರ್ಡ್ ಹೋಗಿ ಅಂತಂದ್ರೆ ಪಾಪ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಈಗ 10 ಕೆಜಿ ಇರೋದು 5 ಕೆಜಿ ಮಾಡಿದ್ರೆ ಇನ್ನೂ ತೊಂದರೆ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನ ಸ್ವಲ್ಪ ನೀವು
ಮಾಡ್ತೀವಿ.
ಮೇಡಮ್, ಇನ್ನೊಂದು ಮನೆ ಇದೆ.
ಹಾಂ
ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರು ಹೊಸ್ದಾಗಾದ ಸರಿ ಕಡೆಗೆ.
ಸರಿ.
ಅದೇ ಮೇಡಮ್, ಒಂದು ವಿಡಿಯೋ ಮಾಡಿ ಒಂದು 2 ನಿಮಿಷ.
ಮಾಡ್ಯಾರ ಮಾಡ್ಯಾರ.